ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಟೈಮ್ ಬಂದ್ಬಿಟ್ಟು ಸಂಜೆ 5:30, 5:30, 6 ಗಂಟೆ ಆಗೈತಿ. ಇವಾಗಿಂದ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇನೂ ಇಲ್ಲ, ಇವತ್ತು ಸಂಡೇ. ಆಂಟಿದು ಇವತ್ತು ಸಂಘಕ್ಕೇನು ಹೋಗಿದ್ದಿಲ್ಲ, ಇವತ್ತು ಹಾಲಿಡೇ ಇತ್ತು. ಹಾಗಾಗಿ ಸಂಜೆ ಟೈಮಲ್ಲಿ ನಾನು, ಆಂಟಿ, ನನ್ನ ಮಕ್ಳಿಬ್ರು ಬಂದಾರ. ಅಲ್ಲಿ ಮುಂದ್ಗಡೆ ಕಾಕ ಹೊಂಟಾರ ನೋಡ್ರಿ. ನನ್ನ ಮಕ್ಳಿಗೆ ತಿನ್ನಕ್ಕಂತ ಹೇಳಿ ಕೊಡ್ಸಾರ ಸ್ನ್ಯಾಕ್ಸ್ನ. ಸ್ವಲ್ಪ ಹಂಗೆ ನಡ್ಕೊಂಡು ಬಂದ್ವಿ ರೋಡ್ ಹತ್ರ. ಆ ಕಡೆ ಹೊಲದ ಕಡೆ ಹೋಗೋಣ ಅಂತಿದ್ವಿ, ಕಾಕ ಆ ಕಡೆ ಬ್ಯಾಡ ಅಂದರು. ಹಂಗಾಗಿ ಈ ಕಡೆ ರೋಡಿಗೆ ಬಂದಿದ್ದೀವಿ. ಇವತ್ತು ಬೆಳಗ್ಗೆ ಲೇಟಾಗಿನೇ ಶಾಪ್ ತೆಗ್ದಿದ್ದೆ. ಇವತ್ತು ಯಾವುದೇ ಥರ ಕೆಲಸ ಏನೂ ಆಗಿಲ್ಲ ಶಾಪಲ್ಲಿ. ಒಂದು ಬ್ಲೌಸ್, ಒಂದಲ್ಲ, ಅರ್ಧ ಮಾತ್ರ ಹಾಕಿದ್ದೀನಿ ಎಂಬ್ರಾಯ್ಡ್ರಿ ಡಿಸೈನ್ ಬ್ಲೌಸು. ಇವತ್ತು ಸಂಡೇ ಅಲ್ವಾ, ಸುಮ್ಮನೆ ಲೇಜಿ ಡೇ ಆಗಿನೇ ಕಳೆದ್ಬಿಟ್ವಿ ನೋಡ್ರಿ ಇವತ್ತು. ಆಂಟಿನೂ ಇವತ್ತು ಫ್ರೀ ಇತ್ತಲ್ವ, ಮನೆ ಕಡೆ ಬಂದಿದ್ರು. ಹಾಗಾಗಿ ಸಂಜೆ ಹೊರಗಡೆ ಆದರೂ ಹೋಗಿ ಬರೋಣ ಅಂತ ಹೇಳಿದ್ರು, ಹಾಗಾಗಿ ಬಂದಿದ್ದೀವಿ. ಬನ್ನಿ, ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ವಿಡಿಯೋಗನ ವಿಡಿಯೋಗನ
ಹರ್ಷು, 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 ಹಾಯ್.
ಹಾಯ್ ಹಾಯ್ ಅಲ್ಲ, ಹಾಯ್ ಅವ್ರು. ಹಾಯ್.
ಹಾಯ್ ಮಾಡಮ್ಮ.
ಮಾಡು, ಕೈ ಮಾಡು.
hair cut ಹೆಂಗಾಗೈತಪ್ಪು?
ಚೆನ್ನಾಗಿ ಸೂಪರ್ ಅಂತ.
ಯಾರು ಬಂದಿದ್ರಮ್ಮ ನಿನ್ನ ಜೊತೆ hair cut ಮಾಡ್ಸಕ್ಕ? ಹಾಂ ಅಪ್ಪಾಜಿ, ಮಾತಾಡವಲ್ ಬಿಡು.
ಬಂದಿಲ್ಲ.
ಒಬ್ಬತ್ತ ಬಂದು ಹೋಗಿ ಮಾಡ್ಸಿಂದ ಬಂದಿಯೇನು? ನಾಳೆ ಅತ್ತಿ ಬರ್ತಾ ಶಾಲಿಗೆ ಹೋಗಿ. ಅಪ್ಪಾಜಿ, ಈ ಕಡೆ ನೋಡಿಲಿ. ಹಾಯ್ ಮಾಡ, ಹಾಯ್ ಮಾಡ ಹರ್ಷ, ಹಾಯ್ ಮಾಡ. ಹೋಗಪ್ಪ, ನೀ ಶಾಣೆ ಇಲ್ಲ ಬಿಡು.
ರನ್ನಿಂಗ್ ರನ್ನಿಂಗ್ ಮಾಡಪ್ಪ, ರನ್ನಿಂಗ್
ನೋಡ್ರಿ ಫ್ರೆಂಡ್ಸ್, ನನ್ನ ಮಗನ ಹೆಂಗ್ ಹಿಡ್ಕೊಂಡು ಹೊಂಟ್ರ ನಮ್ಮ ಕಾಕ.
ರನ್ನಿಂಗ್ ರನ್ ರನ್.
ಕಾಕ, ಈ ಕಡೆ ನೋಡಿಲ್ಲಿ.
ಅಲ್ಲ, ಮತ್ ಕಮೆಂಟ್ ಹಾಕ್ಯಾರ ಅವ್ರ, ಏ ನಿಮ್ ಕಾಕ.
ಹಾಯ್ ಗುಂಡಿ.
ಏ ಹೊಳಸ, ಏ ವಿಡಿಯೋ ಮಾಡಕತ್ತಾಳ.
ನಾ ಹಿಂಗ ಹಾಕ್ತೀನಿ ವಿಡಿಯೋದಾಗ. ನನ್ನ ಮಗಗ್ ಭಾಳ ಕಿಟಿ ಕಿಟಿ ಕೊಡ್ತಾರ ನೋಡ್ರಿ ಇವರು. ಹಾನಮ್ಮ, ಈಚಕ್ ಬಾ, ಈ ಕಡೆ ಬಾ ಕಾಕ.
ಜೀಪ್ ಅಂತ ಹೊಳಗ ನಿಮ್ಮ.
ಹಾಯ್ ಹಂಗೆ ಹೇಳಿ ಅಪ್ಪ.
ಏನು ಉಪ್ಪು ಬಾರ. Run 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 run.
ಮನ್ಯಾಗ ಮಕ್ಕಂಡಾಗೂ ಬಿಡುವಲ್ಲ, ಎದ್ದಾಗೂ ಬಿಡಂಗಿಲ್ಲ ನೋಡ್ರಿ ನಮ್ಮ ಕಾಕ.
Running in the ಮೋಟ, run run run, running in the ಮೋಟ.
ಬರೀ ನನ್ನ ಮಗಗೆ ಕಾಟ ಕೊಡ್ತಾರ. ಅಷ್ಟು ದಿನ ಹರ್ಷ ಕಿಟಿ ಕಿಟಿ ಮಾಡ್ತಿದ್ರು. ಇವಾಗ ಸ್ವಲ್ಪ ದೊಡ್ಡವಾಗ್ಯಾನ, ಈಗ ಅವ್ನು ಕಿಟಿ ಕಿಟಿ ಮಾಡ್ತಾರ. ಹರ್ಷು,
ಇಲ್ಲ, ಇದು ಬಿಳೆ.
ಬರ್ರಿ, ಬಡ ಬಡ ಬಾ ಹರ್ಷು.
ಅಲ್ಲ ಮಾಸ್ತರೇ, ಮಾಸ್ತರ.
ಮಾಸ್ತರ.
ನೋಡ್ರಿ ಫ್ರೆಂಡ್ಸ, ನಾನು ಒಂದು ವ್ಲಾಗಲ್ಲಿ ಹಾಕಿದ್ದೆ ದುರ್ಗಮ್ಮನ ಪ್ರಸ್ತದ ವಿಡಿಯೋ. ಅವಾಗ ಇಲ್ಲಿ ಎಲ್ಲ ಸಜ್ಜೆ ಎಲ್ಲ ಹಾಕಿದ್ರು, ಹೋಗೋಕೆ ದಾರಿನೇ ಇರಲಿಲ್ಲ. ಇಷ್ಟು ಮಾತ್ರ ಇಲ್ಲಿ ಕಾಣಿಸ್ತಿದೆಯಲ್ವ ಕಾಲ್ದಾರಿ, ಇಷ್ಟು ಮಾತ್ರ ಇತ್ತು. ನೋಡಿ ಇವಾಗ ಎಲ್ಲ ಅರಿಗಿ ಬಿತ್ತಾರಲ್ಲ, ಹಂಗಾಗಿ ಗುಡಿ ಕ್ಲಿಯರಾಗಿ ಕಾಣಿಸುತ್ತೆ ನೋಡ್ರಿ ಅಲ್ಲಿಂದ. ಅಲ್ಲಿ ಗುಡಿ ಮತ್ತು ಇಲ್ಲಿ ಅಮ್ಮಂದು ಪಾದಗಟ್ಟಿ.
ಮತ್ತೆ ಬಾರಾಗಿಲ್ಲ.
ತಗರಿ ಬಿಡ್ರ.
ಹಂಗಲ್ಲ ಇವಾಗ. ಬಾ ಹರ್ಷು, ಅಲ್ಲೇ ಬಿಡು ಚಪ್ಲಿ, ಅಲ್ಲೇ ಬಿಡ್ಬೇಕಮ್ಮ. ನೋಡ, ಅಲ್ಲೇ ಬಿಡು, ಸೀದಾ ಹಾಕಿ ಹೋಗಮ್ಮ ಅದನ್ನ.
ಇಲ್ಲಮ್ಮ, ದೂರ ಬಿಡು. ಜೇಜ್ ಐತಿಲ್ಲ ಇಲ್ಲಿ, ಜೇಜ್ ಐತಿಲ್ಲ, ಇಲ್ಲೇ ಬಿಡು. ಹ್ಞೂ
ಅಲ್ಲಿ ಚಪ್ಲಿ ಸೀದಾ ಹಾಕಿ ಹೋಗು, ಸೀದಾ ಮಾಡಿ ಹೋಗ ಚಪ್ಲಿನ ಕಾಲಲ್ಲಿ ಹೋಗ ಅಮ್ಮ.
ನಡ್ರಿ. ತಗಪ್ಪ.
ಯಾರ ಮೆಟ್ತಾರ ಹೋಗ ಹರ್ಷು.
ತಗಪ್ಪ.
ಹರ್ಷು.
ಒಂದು ಬಾಟ್ಲಿ ನೀರು ತುಂಬ್ಕೊಂಬರ್ಬೇಕಿತ್ತು ನೋಡಿ. ಇಲ್ಲೇ ಅದಾವನ, ಇದೊಂದಲ್ಲ ದಾಟಿ ಅದಾವ. ಹೇಳು ಕಾಕ. ಕೊಡು ಕಾಕಾಗೊಂದು.
ಪಾತನ ಅದ.
ಮಾವರ ನೀನ.
ಉಪ್ಕಂತಾರ ನೋಡಿ ಯಾರು ನೋಡ, ಮೂರು ಬಂದವಲ್ಲ ಇಲ್ಲಿ, ಅಣ್ಣ ತಮ್ಮ ತಮ್ಮ.
ಯಾರು ಕೊಡ್ಸ್ಯಾರಮ್ಮ ಅದನ್ನ ಕುರ್ಕುರಿ?
ಅರ್ಥ ಗೊತ್ತಿಲ್ಲ.
ಹರ್ಷ, ಕುರ್ಕುರೆ ಯಾರು ಕೊಡ್ಸ್ಯಾರಮ್ಮ?
ಮಾಮ.
ನಮ್ಮ ಕೊಡ್ಸ್ಯಾರ ನಾನು. ರಾಯು.
ಅಂತ ನಾನು ಬಡ್ತ ಬೇಕನ್ ನಿನಗನ್.
ರಾಯು. ಇಚ್ಚಿ ಇಚ್ಚಿ.
ಒಳಗುಂಡು ಅಲ್ಲ.
ರಾಯು ಆಗಿಲ್ಲ. ಹಾಯ್ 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 ಮಮ್ಮ. ಜೇಜಿ ಎಲ್ಲೈತಮ್ಮ? ಜೇಜಿ ಇಲ್ಲ, ಜೇಜಿ. ಹರ್ಷ, ಆಯ್ತಾ ಅಪ್ಪ ತಿನ್ನೋದು? ಜೇಜಿ ಎಲ್ಲೈತಿ? ಅಲ್ಲಿ. ಹಾಯ್. ಫೋನ್ ಓದ್ತೈತಿ ಬರೇ ಬರೇ. ಹೋಗನ್ರ ನೀರು ಇದ್ರ.
ನೀರು ಕುಡ್ದೋಗನ್ರನ?
ಮೇಲ್ ಕೊಡ್ತೀನಿ.
ಅಲ್ಲದ ಅಲ್ಲದ.
ಹೋಗಂಬರ್ರಿ.
ಬರಲ್ಲ ಬಿಡ.
ಅಯ್ಯ, ನಳ ಅದಾವ.
ನಳ ಇದ್ರ ಕುಡ್ದು ಹೋಗಮ್ ನಡ್ರಿ. ಹರ್ಷು, ಹರ್ಷು, ಕೈ ಆಯೈತಿ, ಕಿವಿಗೆ ಇಟ್ಕೊಬೇಡ. ಹಂಗ ಬಿಡ, ಅಲ್ಲಿ ತೊಕೊಂಬರಂಬ. ಏನ್ ತಿಂದಿಯಮ್ಮ?
ಕೈ ತೋರ್ಸಿಲಿ, ಕೈ ತೋರ್ಸ್. ಕಣ್ಣಿಗೆ ಮುಟ್ಗೆ ಬೇಡಪ್ಪ, ಅಲ್ಲಿ ನೀರದು ಬಾ, ಅಲ್ಲಿ ತೊಳ್ಕೊಣ, ತೊಳ್ಕೊಂಡು ನೀನು ಕುಡಂತಿ. ನೋಡ್ರಿ ಫ್ರೆಂಡ್ಸ, ನೀರಿಲ್ಲ ನೀರಿಲ್ಲ ಅಂತಂದು ನಮ್ಮ ಕಾಕ ಇಲ್ಲಿಂದ ನೋಡಕತ್ತಿದ್ದ. ಅಲ್ಲಿ ಒಬ್ರನ್ನ ಕೇಳಿದ್ವಿ, ಅದಾವಂದ್ರು. ಹಾಗಾಗಿ ಕುಡ್ದೋಕಿವಿ. ನಮ್ಮ ಕಾಕ ಒಂದು ಬಾಟ್ಲಿ ತುಂಬ್ಕೆ ಅಂದ್ರಿ, ನಾವು ಮುಂದಕ್ಕೆ ಬಂದಿಂದೆ ಹೇಳಿದ್ರು. ಅಲ್ಲೇ ಇದ್ರು ಒಂದು ಬಾಟ್ಲಿ ತುಂಬ್ಕೊಂಬರ್ತಿದ್ದೆ. ಅಪ್ಪು, ಹರ್ಷು, ಹರ್ಷು, ಇಲ್ಲಿ ನೋಡಿಲ್ಲಿ. ಹರ್ಷು, ನಾಳಿಂದ ಶಾಲಿಗೆ ಹೋಗಿ. ನಡಿಮ್ಮ. ನೀ ಕೂಸಿನ ಮನೆಗೆ ಹೋಗಕ್ಕೇನು ಸಣ್ಣ ಕೂಸು ಅಲ್ಲಮ್ಮ ನೀನೀಗ ಶಾಲಿಗೆ ಹೋಗ್ಬೇಕು. ಕೂಸಿನ ಮನೆಗ ರಾಯನ್ನು ಗಗನು ಹೊಕ್ಕಾರ, ನೀನು ಶಾಲಿಗೆ ಹೋಗ್ಬೇಕು. ಚಿಕ್ಕಮ್ಮ, ರಾಯನು ಗಗನು ಹೊಕ್ಕಾರ. ಹಾಂ, ನೀನು ನೀ ಇಲ್ಲ, ನಾಳೆ ಶಾಲಿಗೆ ಹೋಗಿ ನೀನು. ನೀನು ನೀರು ಕುಡಿಬೇಡ, ಅಲ್ಲಿ ಇಲ್ಲ ಅಂದಿಲ್ಲ. ಏನು ಕೇಳ ಹೋಗಿ. ಕೈ ತೊಳ್ಸಂಟಿ, ತನ್ನ ಕೈ ಕಾರಾಗ್ಯಾವ. ಬಿಡು, ಹೋಗ್ಬೇಡ, ತಂಡಿ ತಂಡಿ ಪಾಪದು.
ಊರ್ ತಾಕ್ ಬಿಟ್ರ ಅಂತ ಊರ್ ತಕ ಅಲ್ಲಿ ಅಡವ್ಯಾಗ ಬಿಟ್ರಲ್ಲ ಅಲ್ಲನ ಅಲ್ಲಿ ಊರ್ ತಕ ಅವ್ರು ಹಿರಿಯರಿಗೆ ತಗೊಂಡವು.
ನೀವು
ನಮ್ಮ ಮುಂಜಾನೆ ಇಲ್ಲಿ ತಿರ್ಕೊಂಬಂದ್ರು ನೋಡಿ, ಹೆಂಗೆ ತಿರ್ಕೊಂಬಂದ್ರು.
ರೋಡಿಗೆ ಇತ್ತಲ್ಲ, ರೋಡಿಂದ ತಗೊಂಬಂದು.
ಹಿಂಗೆ ಬಂದ್ರು.
ಹಿಂಗೆ ಇಲ್ಲ, ಹಿಂಗೆ ಬಂದ್ರನ? ಹ್ಞೂ ಹ್ಞೂ ಹಂಗಾರ ಆ ಕಡೆ ಮೇಯ್ಸ್ಕೊಂತ ಮೇಯ್ಸ್ಕೊಂತ ಬಂದಿರ್ಬೇಕು. ಸಾಕಾ ಅಪ್ಪಾಜಿ? ಕೈ ತೊಕಮ್ಮ ನೀನು ಮತ್ತೆ ಮುಟ್ಕೊಂಡು.
ನೀರು ಕುಡಿಸಿಲ್ಲ ಅಲ್ಲಿ ಅದಕ್ಕೆ.
ಕುಡ್ಸು, ಕುಡ್ಸಮ್ಮ.
ಕುಡಿಸಿದ ಆಟ ಸಾಕು.
ನಡ್ರಿ ಬರ್ರಿ, ಹ್ಞೂ ಬರ್ರಿ.
ಬಾಯ್ ಅಂದ್ರೆ ಮತ್ತೆ ಹತ್ತಿಲಿ ತಂದಾಗ ಅದು
ಹರ್ಷಿ ಬಾ. ರಾಯಿ ರಾಯು, ಗಾಳಿಗೆ ನಮ್ಮ ಅಂಟಿ ತಲಿ ಶೆಟ್ರು ನೆತ್ತ ಆಗ್ಬಿಟ್ಟೈತೆ ನೋಡಿ.
ಮುಂಜಾನೆ ಬಂದೆ.
ಅಪ್ಪಾಜಿ ಬಿತ್ತ್ಯಾರ ಹೊಲ? ಈ ಕಡೆ ಬಾ, ದಾರಿಗೆ ಬರ್ಬೇಕು. ಬಿತ್ತ್ಯಾರಿಲ್ಲ ಹೊಲ? ಬಿತ್ತ್ಯಾರನ್ನೂ ಇಲ್ಲ ಅಂಟಿ, ಬಿತ್ತ್ಯಾರ. ಹ್ಞೂ ಹರ್ಷು.
ಹಸಿ ಬೇಸಿ ಐತ್ ನೋಡಿ ಇಲ್ಲಿ.
ಇರ್ರು ಮತ್ತೆ ಬೇಷಾಗೈತಿ.
ಊರಾಗ ಬೇಸಾಗಿಲ್ಲ ಅಲ್ಲ.
ಹಂಗ ಸ್ವಲ್ಪ ಬಂದು ಹೋತು, ಇಲ್ಲ ಒಂದ್ ಸ್ವಲ್ಪ ಜೋರ್ ಬಂದಿರ್ಬೇಕು. ಬಿಸಿ ಆಗೈತಿ.
ಹರ್ಷು ದಾರೆ ಬರ್ಬೇಕಮ್ಮ.
ಹರ್ಷು, ದಾರ್ಯಾಗ ಬರ್ಬೇಕು ಅಪ್ಪಾಜಿ.
ಪುಟ್ಟ.
ಐತ್ ನೋಡು.
ತಡಿ ತಡಿಲೇ, ಕಾಲು ಸೀದಾ ಮಾಡ, ಕಾಲು ಬಿಡಿ ಹಿಂಗ್ ತಳ್ಯಾಕ ತಳ್ಯಾಕ ಹಿಡಿಲಿ ಹಿಂಗ ಎತ್ ಮ್ಯಾಕ್.
ಮುಳ್ಳು ತಗ ಟೆಕ್ನಿಕ್.
ಇತ್ತ ಬಾ, ಬಿಳಿಯದ್ರಾಗ ಹೋಗ್ಬಾರ್ದು ಅಷ್ಟು. ಅಜ್ಜನ್ ಕರಿ, ಬಿಳಿಯದ್ರಾಗ ಹೋಗ್ಬಾರ್ದನ್.
ಇಲ್ಲಿಂದ ಇತ್ತಾಗ ಬಾ.
ಒಂದ್ ನೀನ್ ಯಾಕೆ ಆ ಕಡೆ ಹೊಂಟಿಯಪ್ಪ? ನೀನು ಈ ಕಡೆ ಬಾ ಅನ್ನ ಅಷ್ಟು. ನೀನು ಇಚ್ಚಕ್ಕ ಬಾ ಅಜ್ಜ ಅನ್ನು.
ಗಾಡಿ ಅಡ್ಡಾಡ್ತಾವ ಈ ಕಡೆ. ಗಾಡಿ ಅಡ್ಡಾಡ್ತಾವು.
ಗಾಡಿ ಅಡ್ಡಾಡ್ತಾವು ಅನ್ನು. ರಾಯು.
ತಗೋ ಗುಯ್.
ಗುಯ್ ಅಂತಾಳ ನಮ್ಮ ನಿಂಗ.
ತಗ, ನಾನು ಅದೊಂದು ಹೊಲ ದಾಟ ತರ ತಗ, ನಾ ತಗ ಒಂದೊಂದು ಹೊಲ ತಗ.
ಅಲ್ಲಿ ಬರ್ರಿ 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 ಬರ್ರಿ.
ಇದು
ನಮ್ಮ ಮನೆ ಟಾಮ್ ಅಂಡ್ ಜೆರ್ರಿ ನೋಡ್ರಿ, ಇವ್ ಎರಡು ಇಲ್ಲಿ ಅದಾವಲ್ಲ. ಹೆಂಗ್ ಮಾಡ್ಲಿ ಮಲ್ಲಿ ಹೇರ್ ಕಟ್?
ಹೆಚ್ಚು ಕಮ್ಮಿ, ಹೆಚ್ಚು ಕಮ್ಮಿ.
ಹಂಗಲ್ಲ, ಹೆಚ್ಚು ಕಮ್ಮಿ ಅಲ್ಲ. ನಾನು ಫೋನಾಗ ಹೇಳೀನಿ, ಮುಂದೆ ಬೋಳ್ಗುಂಡ ಮಾಡಿ ಹಿಂದೆ ಜುಟ್ಟ ಹಾಕಂಗೆ ಮಾಡಂದಾಳ ಅವ್ರ ಅಕ್ಕ. ಹಂಗ ಮಾಡ್ಲಾ? ಹಂಗ ಹೇಳ ಮತ್ತೆ, ಮುಂದೆ ಬೋಳ್ಗುಂಡ ಮಾಡು, ಹಿಂದೆ ಜುಟ್ಟ ಬರ್ಬೇಕಂತ ಹೇಳ. ನಿಮ್ಮ ಅಕ್ಕ ಫೋನ್ ಮಾಡಿದ್ಲಿ ಈಗ. ಹಂಗ ಮಾಡ್ಲಾ?
ಹಿಂಗ ಇಲ್ಲಿ ಬರ್ತೈತಲ್ಲ, ಹಿಂಗ ಎಲ್ಲ ಬೋಳ್ಗುಂಡ, ಇಲ್ಲಿ ಅಷ್ಟೇ ಹಿಂಗ್ ಜಡಿ ಬಿಡ್ತಲ್ಲ.
ಹಂಗೆ ಮಾಡಂದಾಳ ನಿಜ. ಫೋನ್ ಹಚ್ಚಲ ಹೊಳ್ಳಿ ನಿಮ್ಮ ಅಕ್ಕ ನನಗೀಗ ಹಂಗ ಹೇಳ, ಹಂಗ ಮಾಡಿ ಕಳ್ಸಂದಾಳೆ. ಹೆಂಗೆ ಮಾಡಲಿ?
ಇನ್ನೊಂದು ಬಿಸ್ಕಿಟ್ ಕೊಡು ಹುಡುಗ.
ಆಮಲ್ಲ.
ತಂಬೋಗಂಗ ಯಾವ ಇಲ್ಲಿ ರೊಕ್ಕ ಇಟ್ಟಿದ್ನಲ್ಲಿ.
ನಡಿ ಮಾಡ್, ನಡಿ ಒಳಗೆ ನಡಿ.
ತಂಬೋಗಿ ಇನ್ನೊಂದು ಬಿಸ್ಕಿಟ್.
ಅಪ್ಪಾಜಿ, ನಿಂಗೆ ಯಾರು ಮಾಡ್ಯಾರ ಕಟಿಂಗ್? ಯಾರು ಮಾಡ್ಯಾರ?
ನೋಡಿರಿ ಫ್ರೆಂಡ್ಸು, ಇವತ್ತು ಎಲ್ಲ ನೋಡಿದ್ರಲ್ವ ಇಷ್ಟೊತ್ತಿನ ತನಕ ವೀಡಿಯೋ, ಅದನ್ನು ಯಾವುದು ಎಡಿಟ್ ಮಾಡಿಲ್ಲ, ಹಾಗೆ ರ್ಯಾಂಡಮ್ ಆಗಿ ಆ ವಿಡಿಯೋನ ಹಾಕಿದ್ದೀನಿ. ಅಲ್ಲೇ ವಾಕಿಂಗ್ ಹೋಗಬೇಕಾದ್ರೆ ಇಲ್ಲಿ ಹೇರ್ ಕಟ್ ಮಾಡ್ತಿದ್ದೀನಲ್ವ, ಇವ್ರಕ್ಕ ಕಾಲ್ ಮಾಡಿದರು. ಹಾಗಾಗಿ ಒಂದು ಅರ್ಧ ತಾಸು ಬಿಟ್ಟು ಕಳಿಸಿ ಅಂತ ಹೇಳಿದ್ದೆ. ಇವಾಗ ಬಂದಿದ್ದಾಳೆ. ಅಲ್ಲಿ ಅವ್ರ ಮನೆಯಲ್ಲಿ ಅವ್ರ ಅಕ್ಕ ಯಾವ ಥರ ಹೇಳ್ತಾಳೋ ಇವಳಿಗೆ ಆ ಥರನೇ ಹೇರ್ ಕಟ್ ಮಾಡಬೇಕು. ಹಾಗಾಗಿ ನಾನು ಕಾಮಿಡಿ ಮಾಡಿದೆ, ನೋಡಿದ್ರಿ ಆಗಲೇ ವೀಡಿಯೋನ. ಆಮೇಲೆ ಈ ಲಾಸ್ಟ್ ಟೈಮು ಸ್ಟ್ರೇಟ್ ಹಾಗೆ ಜುಟ್ಟು ಹಾಕೋ ಥರ ಮಾಡಿದ್ದೆ. ಈ ಸರಿ ಸ್ವಲ್ಪ ವಿ ಶೇಪ್ ಅಥವಾ ಯು ಶೇಪ್ ಕೊಡೋಣ ಅಂತಿದ್ದೀನಿ. ನೋಡ್ತೀನಿ ಹೇರ್ ಲೆಂತ್ ಯಾವ ರೀತಿ ಇದೆಯೋ ಆ ರೀತಿ ಹೇರ್ ಕಟ್ ಮಾಡೋಣ ಅಂಥೇಳಿ ಫಸ್ಟು ಎಲ್ಲನೂ ನೀಟಾಗಿ ಕೋಮ್ ಮಾಡ್ಕೊಂಬಿಟ್ಟು ಫಸ್ಟು ವಿ ಶೇಪಲ್ಲಿ ಮಾಡಿದೆ. ಅದಾದ ನಂತರ ಫ್ರಂಟಲ್ಲಿ ಸ್ವಲ್ಪ ಮಾಡೋಣ, ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ ಅವ್ರ ಅಕ್ಕ ಏನು ಹೇಳಿರಲಿಲ್ಲ. ನೀವು ಆಲ್ರೆಡಿ ಮಾಡಿರ್ತೀರಲ್ವ, ಯಾವ ಥರ ಚೆನ್ನಾಗಿ ಕಾಣಿಸುತ್ತೆ ಹಂಗೆ ಮಾಡಿ ಅಂತ ಹೇಳಿದರು. ಹಾಗಾಗಿ ನಾನು ಬ್ಯಾಕಲ್ಲಿ ಸ್ವಲ್ಪ ಯು ಅಥವಾ ವಿ ಶೇಪ್ ಕೊಟ್ಟು ಫ್ರಂಟ್ ಹೇರ್ ಕಟ್ ಮಾಡೋಣ ಅಂತಿದ್ದೀನಿ. ಫೈನಲಿ ತೋರಿಸ್ತೀನಿ ಯಾವ ಥರ ಬಂದಿದೆ ಹೇರ್ ಕಟ್ ಅಂತೇಳಿ. ಹೇರ್ ಕಟ್ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಈ ಹುಡುಗಿದು ಹೇರ್ ಕಟ್ ಮಾಡಬೇಕಾದ್ರೆ ಒಂದಿಬ್ಬರು ಪೇರೆಂಟ್ಸೇ ಬಂದಿದ್ದರು ಹುಡುಗಿರನ್ನ ಕರ್ಕೊಂಡು. ಈ ಹುಡುಗಿದ ಹೇರ್ ಕಟ್ ಚೆನ್ನಾಗಾಗಿದೆಯಲ್ವ, ಸೇಮ್ ಇದೇ ಥರನೇ ಮಾಡೋಕೆ ಹೇಳಿದರು. ಬಟ್ ಅವ್ರದ್ದು ನಾನು ಯಾವುದೇ ವೀಡಿಯೋನ ಮಾಡ್ಕೊಳ್ಳಿಲ್ಲ, ಅವ್ರು ಬೇಡ ಅಂದರು. ಹಾಗಾಗಿ ಹಳ್ಳಿ ಕಡೆಯಿಂದ ಬಂದಿದ್ದರು, ಹಾಗಾಗಿ ಅವ್ರದ್ದು ಯಾವುದೇ ಥರ ಹೇರ್ ಕಟ್ನ ಮಾಡಲಿಲ್ಲ. ಅದಾದಮೇಲೆ ಹೇರ್ ಕಟ್ ಎಲ್ಲ ಆದಮೇಲೆ ನಿನಗೆ ಕಂಫರ್ಟ್ ಆದರೆ ಬಿಡು, ಇಲ್ಲಾಂದರೆ ಈ ಥರ ಬಫ್ ಆದರೂ ಹೇರ್ ಸ್ಟೈಲ್ ಹಾಕೋ, ಇಲ್ಲಾಂದರೆ ಸೈಡಲ್ಲಿ ಮುಂದೆ ಈ ರೀತಿ ನೀಟಾಗಿ ಕೂದಲನ್ನ ಸುತ್ತಬಿಟ್ಟು ಕ್ಲಿಪ್ ಹಾಕೋ, ಹೇರ್ ಸ್ಟೈಲ್ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ನಾನು ಆ ಹುಡುಗಿಗೆ ಹೇಳ್ತಾ ಇದ್ದೆ. ಆಯಿತು ಅಕ್ಕ ಅಂತ ಹೇಳ್ತಿದ್ಲು ಅವಳು. ಹಾಗೆ ತೋರಿಸ್ಕೊಂಡು ಕೈಲಿ ಒಂದು ಮಿರರ್ ಕೊಟ್ಟಿದ್ದೆ, ಅದನ್ನೇ ನೋಡ್ಕೋತಾ ಕೂತಿದ್ಲು. ನೋಡಿ, ಈ ಥರ ಫ್ರಂಟ್ ಬಿಟ್ಟರೆ ಸರಿ, ಇಲ್ಲಾಂದರೆ ಈ ಥರ ಕ್ಲಿಪ್ ಹಾಕ್ಕೊಂಬಿಡು, ಸ್ಕೂಲ್ಗೆ ಹೋಗ್ಬೇಕಾದ್ರೆ ನೀಟ್ ಕಾಣಿಸುತ್ತೆ ಅಂತ ಹೇಳಿದೆ. ನೋಡಿ, ಈ ಥರ ಮಾಡಿದ್ದೀನಿ ಫ್ರಂಟಲ್ಲಿ ಹೇರ್ ಕಟ್ಟು. ಈ ಹುಡುಗಿ ಹೇರ್ ಕಟ್ ನೋಡಿಬಿಟ್ಟು ಬಂದಿದ್ದಾರೆ ಅಂತ ಹೇಳಿದ್ನಲ್ವ ಶಾಪ್ಗೆ, ಸೇಮ್ ಅವರು ಇದೇ ಥರ ಮಾಡಿ ಅಂತ ಹೇಳಿದರು. ಹಾಗಾಗಿ ಅವರಿಬ್ಬರು ಹುಡುಗಿರ್ದು ಸೇಮ್ ಇವಳಿಗೆ ಯಾವ ಥರ ಮಾಡಿದ್ದೀನೋ ಹಾಗೆ ಮಾಡಿಬಿಟ್ಟು ಅವ್ರನ್ನೂ ಕಳಿಸಿ, ಲಾಸ್ಟ್ ಇವತ್ತಿನ ಕಸ್ಟಮರು ಇವರೇನೆ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.